ಕುಡ್ದು ಕುಡ್ದು ತಮ್ಮ ಜೀವನವನ್ನ ಹಾಳು ಮಾಡ್ಕೋತಾ ಇದ್ರು ಕೂಡ ಆ ಹೆತ್ತ ಕರಳು ತನ್ನ ಮಗ ಎಲ್ಲಿದ್ದಾನೋ, ಊಟ ಮಾಡಿದ್ನೋ ಇಲ್ವೋ, ಎಷ್ಟೊತ್ತಿಗೆ ಮನೆ ಬರ್ತಾನೋ ಅಂತ ಹೇಳಿ ಮನೆಯ ಬಾಗ್ಲಲ್ಲಿ ಕೂತ್ಕೊಂಡು ವೇದನೆ ಪಡ್ತಿರುವಂತ ತಾಯಂದಿರು ಎಷ್ಟಿಲ್ಲ ಸಮಾಜದಲ್ಲಿ. ಈ ಮಾತನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಸಮಾಜದಲ್ಲಿ ನಾನು ಕೂಡ ಒಬ್ಬ ತಂದೆ ತಾಯಿಯನ್ನು ಕಳ್ಕೊಂಡಿರುವಂತ ತಪ್ಪಲೆ ಮಗ ಕಣಮ್ಮ ನಾನು. ತಪ್ಪಲೆ ಮಗ. ನಮ್ಮ ತಂದೆ ತಾಯಿಯರು ಯಾರ್ದೋ ಸುಖಕ್ಕಾಗಿ ಮಾಡಿರುವಂತ ಸಾಲವನ್ನ ನನಗೆ ಬಹುಮಾನವಾಗಿ ನೀಡಿ ಇರುವಂತ ಒಂದು ತಂಗಿಯ ಸುಖಕ್ಕಾಗಿ ಹಗಲು ರಾತ್ರಿ ಕಷ್ಟಪಟ್ಟು ದುಡಿತಿರುವಂತ ಬಡ ಜೀವ ಕಣಮ್ಮ ಇದು, ಬಡ ಜೀವ ಅಮ್ಮ.
ಕಂದ, ಅಳ್ಬೇಡಪ್ಪ, ಅಳ್ಬೇಡ. ಇಲ್ಲೋಡು, ಈ ನಿನ್ನ ಕಣ್ಣೀರು, ಈ ನಿನ್ನ ನೋವು ತುಂಬಿರುವ ಮಾತುಗಳನ್ನ ಕೇಳ್ತಾ ಇದ್ರೆ ನನ್ನ ಮನಸ್ಸಿಗೆ ಇಷ್ಟೊಂದು ನೋವಾಗ್ತಾ ಇದೆ. ಕಂದ, ನಿನ್ನ ಮಾತುಗಳು ಸಮಾಜದಲ್ಲಿ ಕಲಿಯಬೇಕಾದದ್ದು ತುಂಬಾ ಇದೆಯಪ್ಪ, ತುಂಬಾ ಇದೆ.